ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಇಂಟ್ರೆಸ್ಟಿಂಗ್ ಆದ ಸ್ಟೋರಿಯನ್ನ ತಂದಿದ್ದೀನಿ. ರಾಜ್ಯ ರಾಜಕೀಯದ ಬಹುದೊಡ್ಡ ರಹಸ್ಯವನ್ನ ನಿಮ್ಮ Mojo9 ಬಹಿರಂಗ ಮಾಡ್ತಾ ಇದೆ. ವಿಧಾನಸೌಧದ ಕಚೇರಿ ಮುಖ್ಯಮಂತ್ರಿ ಮನೆಯೊಳಗೆ ನಡೆದ ರೋಚಕ ಬೆಳವಣಿಗೆಯನ್ನ ನಾನು ನಿಮಗೆ ಇವತ್ತೇ ಹೇಳ್ತೇನೆ. ರಾಜಣ್ಣ ವಜಾ ಮಾಡಿದ್ದ ಘಟನೆಯ ಸಂಪೂರ್ಣ ವಿವರವನ್ನ ನಿಮಗೆ ಹೇಳ್ತೇನೆ. Welcome to Mojo9, ನಾನು ಭರತ್ ಕೊಠಾರಿ. ರಾಜ್ಯ ರಾಜಕೀಯದಲ್ಲಿ ಎಲ್ಲರೂ ಸೆಪ್ಟೆಂಬರ್ ಕ್ರಾಂತಿಯ ಬಗ್ಗೆ ಯೋಚಿಸುತ್ತಿರುವಾಗ ಆಗಸ್ಟ್ ರೆವಲ್ಯೂಷನ್ ನಡೆದು ಹೋಗಿದೆ. ಬಂಡಾಯದ ಮಾತುಗಳಿಂದಲೇ ಸಿಡಿದೇಳುತ್ತಿದ್ದ knrajanna ಈ ಆಗಸ್ಟ್ ಕ್ರಾಂತಿಯ ಬಲಿಪಶು. ಬೆಳಿಗ್ಗೆ ಮನೆಯಿಂದ ಮುಖ್ಯಮಂತ್ರಿ siddaramaiah ಹೊರಟಾಗ ಸಚಿವರಾಗಿದ್ದ knrajanna CM ವಿಧಾನಸೌಧಕ್ಕೆ ತಲುಪುವಷ್ಟರಲ್ಲಿ ಮಾಜಿ ಮಂತ್ರಿಯಾಗಿಬಿಟ್ರು. ಇಷ್ಟಕ್ಕೂ ಆ 10 ನಿಮಿಷದ ಫೋನ್ ಕಾಲ್ ನಲ್ಲಿ ನಡೆದಿದ್ದೇನು? ವಿಧಾನಸೌಧದ ಮೆಟ್ಟಿಲುಗಳ ಮುಂದೆ ನಿಂತು ಕಾರ್ನಲ್ಲೇ ಕೂತು ಸಿಎಂ siddaramaiah High Command ನಾಯಕರಿಗೆ ಪರಿಪರಿಯಾಗಿ ವಿವರಿಸಿದ್ದೇನು? ಕನಿಷ್ಠ 10 ದಿನಗಳ ಕಾಲಾವಕಾಶ ಕೊಡಿ ಅಂತ ಸಿಎಂ siddaramaiah ಹೇಳಿದ್ದೇಕೆ? ಬಳಿಕ ಮುಖ್ಯಮಂತ್ರಿ ಕೊಠಡಿಯಲ್ಲಿ ರಾಜೀನಾಮೆ ಪತ್ರ ನೀಡಿದ್ರು ರಾಜಣ್ಣರನ್ನ ವಜಾ ಮಾಡಿ ಅಂತ ದೆಹಲಿ ದೊರೆಗಳು ಹೇಳಿದ್ದೇಕೆ? ನೋಡೋಣ ಬನ್ನಿ ಇಂದಿನ ವಾರ್ ರೂಮ್ನಲ್ಲಿ. rahulgandhi ಬಿಜೆಪಿ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ಮತಗಳ್ಳತನ ಆರೋಪ ಮಾಡ್ತಿರುವಾಗ ಎಲ್ಲ ಕಾಂಗ್ರೆಸ್ ನಾಯಕರು ಸಹಜವಾಗಿ ರಾಹುಲ್ ಬೆನ್ನಿಗೆ ನಿಲ್ಲುವುದು ಸಾಮಾನ್ಯ. ಆದ್ರೆ ತಮ್ಮ ರೆಬೆಲ್ ಮಾತುಗಳಿಂದಲೇ ಫೇಮಸ್ ಆಗಿರೋ ರಾಜಣ್ಣ rahulgandhi ಮಾತಿಗೂ ರೆಬೆಲ್ ಆಗಿಬಿಟ್ಟಿದ್ರು. ರಾಹುಲ್ ಹೋರಾಟ ಸರಿ ಇದೆ, ಆದ್ರೆ ಇಲ್ಲಿ ನಮ್ಮ ಸರ್ಕಾರನೇ ಇತ್ತಲ್ಲ, ನಮ್ಮ ಅಧಿಕಾರಿಗಳೇ ಮಾಡಿರೋ ತಪ್ಪಲ್ವಾ, ಆಗ ಇವರೆಲ್ಲ ಕಣ್ಮುಚ್ಚಿ ಕುಳಿತಿದ್ರ ಎನ್ನುವ ಮೂಲಕ ರಾಹುಲ್ ಗಾಂಧಿಯನ್ನೇ ಪರೋಕ್ಷವಾಗಿ ಪ್ರಶ್ನೆ ಮಾಡಿಬಿಟ್ರು. ರಾಜಣ್ಣರ ಈ ಮಾತು ತಮ್ಮ ರಾಜಕೀಯ ಜೀವನಕ್ಕೆ ತುಂಬಾ ಕಾಸ್ಟ್ಲಿ ಆಗಲಿದೆ ಎಂಬ ಸಣ್ಣ ಸುಳಿವು ಸಹ ಆಗ ರಾಜಣ್ಣಗೆ ಇರಲೇ ಇಲ್ಲ. ಆಗಸ್ಟ್ 11ರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ವಿಧಾನಮಂಡಲದ ಮುಂಗಾರು ಅಧಿವೇಶನಕ್ಕೆ ಎಲ್ಲಾ ಶಾಸಕರು ಸಚಿವರು ಆಗಮಿಸಿದ್ರು. ಮುಖ್ಯಮಂತ್ರಿ siddaramaiah ವಿಧಾನಸೌಧ ಮುಂಭಾಗಕ್ಕೆ ಬಂದಾಗ ಸಮಯ ಬೆಳಿಗ್ಗೆ 10:30 ಆಗಿತ್ತು. ಆದ್ರೆ ಸರಿಸುಮಾರು 10 ನಿಮಿಷ ಆದರೂ ಸಿಎಂ ತಮ್ಮ ಕಾರಿನಿಂದ ಕೆಳಗೆ ಇಳಿಲೇ ಇಲ್ಲ. ಫೋನ್ನಲ್ಲಿ ನಿರಂತರವಾಗಿ siddaramaiah ಮಾತನಾಡ್ತಲೇ ಇದ್ರು. ಮುಖದಲ್ಲಿ ಸಾಕಷ್ಟು ಒತ್ತಡ ಎದ್ದು ಕಾಣ್ತಾ ಇತ್ತು. ಅಷ್ಟರಲ್ಲೇ ಸದನದ ಬೆಲ್ ಹೊಡೆಯಿತು. ಮುಂದಿನ ಭಾರೀ ಬೆಳವಣಿಗೆ ವಿಧಾನಸೌಧದ ಮುಖ್ಯಮಂತ್ರಿ ಕಚೇರಿಗೆ ಶಿಫ್ಟ್ ಆಯಿತು. ಇಷ್ಟಕ್ಕೂ ವಿಧಾನಸೌಧಕ್ಕೆ ಬರುತ್ತಿದ್ದ ವೇಳೆ ಸಿಎಂ siddaramaiahಗೆ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಕರೆ ಮಾಡಿದ್ರು. ರಾಜಣ್ಣರನ್ನ ಸಂಪುಟದಿಂದ ವಜಾ ಮಾಡಿ ಎಂಬ ಒಂದಂಶದ ಅಜೆಂಡಾ ಅವರ ಫೋನ್ ಕರೆಯ ಉದ್ದೇಶವಾಗಿತ್ತು. ಈ ವಿಷಯ ಹೇಳ್ತಾ ಇದ್ದಂಗೆ ಸಿಎಂ siddaramaiah ಸಹ ಅವಾಕಾಗ್ಬಿಟ್ರು. ಯಾಕೆ ಏನು ಎಂದು ಕೇಳುವ ಮುನ್ನವೇ ಇದು rahulgandhi ಕಟ್ಟಾಜ್ಞೆ ಎಂಬ ಫರ್ಮಾನು ವೇಣುಗೋಪಾಲ್ ಬಾಯಿಂದ ಹೊರಬಿತ್ತು.
ಆಲ್ ರೈಟ್, ಮಾತಾಡ್ತೀನಿ ಎಂದು ಫೋನ್ ಕಟ್ ಮಾಡಿ siddaramaiah ಕಚೇರಿಗೆ ಆಗಮಿಸಿ ಕೆಎನ್ ರಾಜಣ್ಣರನ್ನ ಬರಹೇಳಿ ವಿಷಯ ತಿಳಿಸಿದ್ರು. ಆಗ ಹೈಕಮಾಂಡ್ ಜೊತೆ ಇನ್ನೊಂದು ಸುತ್ತು ಮಾತನಾಡುವ ಮೂಲಕ ಒಂದು ಸಣ್ಣ ಪ್ರಯತ್ನವನ್ನ ಶುರು ಮಾಡಿದ್ರು. ಸರಿಸುಮಾರು 20 ನಿಮಿಷದ ಬಳಿಕ siddaramaiah ಕೆಸಿ ವೇಣುಗೋಪಾಲ್ಗೆ ಕರೆ ಮಾಡಿ ಮನವೊಲಿಸುವ ಕೆಲಸ ಆರಂಭಿಸಿದ್ರು. ಇಂದಿನಿಂದ ವಿಧಾನಮಂಡಲ ಅಧಿವೇಶನ ಆರಂಭವಾಗಿದೆ. ಹೀಗಾಗಿ ಸದ್ಯಕ್ಕೆ ರಾಜಣ್ಣನ ವಿರುದ್ಧ ಕ್ರಮ ಬೇಡ, 10 ದಿನ ಸುಮ್ಮನಿದ್ದು ಬಿಡಿ, ಅಧಿವೇಶನ ಮುಗಿದ ಬಳಿಕ ನಾನೇ ದೆಹಲಿಗೆ ಬಂದು ಮಾತನಾಡ್ತೇನೆ ಎಂದ್ರು. ಆದ್ರೆ ವೇಣುಗೋಪಾಲ್ ಮಾತ್ರ ಒಪ್ಪಲೇ ಇಲ್ಲ. ಸಾಧ್ಯವಿಲ್ಲ ಸ್ವಾಮಿ, rahulgandhi ಅವರೇ ಆದೇಶ ನೀಡಿದ್ದಾರೆ, ನೀವು ಬೇಕಾದ್ರೆ ರಾಹುಲ್ ಜಿ ಜೊತೆ ಮಾತನಾಡಿ ಎಂದು ಕಡ್ಡಿ ಮುರಿದಂತೆ ಹೇಳಿದ್ರು. ಅಲ್ಲಿಗೆ ರಾಜಣ್ಣ ಪ್ರಕರಣ rahulgandhi ಅಂಗಳಕ್ಕೆ ತಲುಪಿತು. ರಾಜಣ್ಣರನ್ನ ಶತಾಯಗತಾಯ ರಕ್ಷಣೆ ಮಾಡಲೇಬೇಕು ಎಂದು ನಿರ್ಧಾರ ಮಾಡಿದ್ದ siddaramaiah rahulgandhiಗೆ ಕರೆ ಮಾಡಿ ಸಂಪರ್ಕ ಸಾಧಿಸಲು ಮುಂದಾದರು. ಲೈನ್ಗೆ ಬಂದ rahulgandhiಗೆ siddaramaiah ಪರಿಪರಿಯಾಗಿ ಪರಿಸ್ಥಿತಿ ವಿವರಿಸಿದರು. ಆದ್ರೆ rahulgandhi, ನೀವೇಕೆ ರಾಜಣ್ಣರ ರಕ್ಷಣೆಗೆ ಅಷ್ಟೇ ನಿಂತಿದ್ದೀರಿ, ನಾನೇನು ಅವರನ್ನ ಕೊಲೆ ಮಾಡಿ ಅಂತ ಕೇಳಿಲ್ಲ, ರಾಜೀನಾಮೆ ಇನ್ಫ್ಯಾಕ್ಟ್ ವಜಾ ಮಾಡಿ ಅಂತ ಹೇಳಿದ್ದು ಅಷ್ಟೇ ಎಂದು ಫೋನ್ ಕಟ್ ಮಾಡಿದ್ರು. ಯಾವಾಗ rahulgandhi ಗಟ್ಟಿಯಾದ್ರೂ ವಿಧಿ ಇಲ್ಲದೆ ರಾಜಣ್ಣ ಔಟ್ ಆಗೋದು ಪಕ್ಕ ಆಯ್ತು. ಈ ಸಂದರ್ಭದಲ್ಲಿ ರಾಜೀನಾಮೆ ಪತ್ರ ನೀಡಿ ರಾಜಣ್ಣ ಮುಖ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರು. ಆದರೆ ಹೈಕಮಾಂಡ್ ರಾಜೀನಾಮಾ ಪತ್ರ ಪಡೆಯದೆ ನೇರವಾಗಿ ರಾಜ್ಯಪಾಲರಿಗೆ ಪತ್ರ ಕಳುಹಿಸಿ ವಜಾ ಮಾಡಿ ಎಂದು ಸೂಚಿಸಿತು. ಪರಿಣಾಮ ರಾಜಭವನಕ್ಕೆ ರಾಜಣ್ಣ ವಜಾಗೊಳಿಸಲು ಸಿಎಂ ಕಚೇರಿಗೆ ಪತ್ರ ಕಳುಹಿಸಿತು. ಪತ್ರ ತಲುಪಿದ ಕೇವಲ 1 ಗಂಟೆಯಲ್ಲಿ ರಾಜಣ್ಣರನ್ನ ಸಂಪುಟದಿಂದ ಕೈಬಿಡಲಾಗಿದೆ ಎಂಬ ಪತ್ರ ಸಿಎಂ ಕಚೇರಿಗೆ ತಲುಪಿತ್ತು. ಅಲ್ಲಿಗೆ ಕೇವಲ 2 ಗಂಟೆ ಅವಧಿಯಲ್ಲಿ ಸಚಿವ ರಾಜಣ್ಣ ಮಾಜಿ ಸಚಿವರಾಗಿಬಿಟ್ರು. ಹಾಗಂತ ರಾಜಕೀಯ ಇಲ್ಲಿಗೆ ಮುಗುದಿಲ್ಲ. ಮುಂದುವರಿದ ಸ್ಟೋರಿ ಹೇಳ್ತೀನಿ ನೆಕ್ಸ್ಟ್ ಎಪಿಸೋಡ್ ನಲ್ಲಿ. ಪ್ರಿಯ ವೀಕ್ಷಕರೇ, ಈ ಸ್ಟೋರಿ ನಿಮ್ಗೆ ಇಷ್ಟವಾಗಿದ್ರೆ ದಯಮಾಡಿ ಲೈಕ್ ಬಟನ್ ಅನ್ನ ಒತ್ತಿ, ಕಮೆಂಟ್ ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ. ನಮಸ್ಕಾರ.